ತಿಂಗಳ ಹಿಂದೆ ಸರ್ ಹಂಪಿ ಉತ್ಸವ ಇದೆ, ತಾವು ದಯಮಾಡಿ ಬರಬೇಕು ಅಂತ ಕೇಳ್ಕೊಂಡಿದ್ದಕ್ಕೆ, ಇಲ್ಲ ಜಮೀರ್ ಸರ್, ನಾನು ಯಾವಾಗ ನಾನು ಬರ್ತೀನಿ, ನಾನು ನೀವು ಎಷ್ಟನೇ ತಾರೀಕಂತ ನಿಗದಿ ಮಾಡಿ ಡೇಟ್, ನಾನು ಬರ್ತೀನಿ ಅಂತ ಹೇಳಿದರು. ನಾನು ಹೇಳಿದೆ, ಇಲ್ಲ ಸರ್, ನಾನು ಹೆಲಿಕಾಪ್ಟರ್ ಗಿಲಿಕಾಪ್ಟರ್ ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅಂದಿದ್ದಕ್ಕೆ, ಇಲ್ಲ ನನಗೂ ಹಂಪಿ ಉತ್ಸವ ನೋಡೋಕೆ ಒಂದು ಅವಕಾಶ ಸಿಗ್ತದೆ, ನಾನೇ ನನ್ನ ಸ್ವಂತ ದುಡ್ಡಲ್ಲಿ ಹೆಲಿಕಾಪ್ಟರ್ ಮಾಡಿ ಬರ್ತೀನಂತ ಒಂದಿನ ಮುಂಚೆ ಬಂದು ನಾಳೆವರೆಗೂ ಅವ್ರು ನಮ್ಮ ಜೊತೆ ಇರ್ತಾರೆ. ಅಂದರೆ ಅವರು ನಿಮ್ಮೆಲ್ಲ ವಿಜಯನಗರ ಜನತೆ ಪರವಾಗಿ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಅವ್ರಿಗೆ ಅಭಿನಂದನೆಗಳು, ಧನ್ಯವಾದಗಳು ಸಲ್ಸಕ್ಕೆ ಬಯಸ್ತಾ ಇದ್ದೀನಿ. ತಾವು ಡಿ ಬಾಸ್ಗೆ ಅಷ್ಟೆಲ್ಲ ತಾವು ಇಷ್ಟಪಡ್ತಾ ಇದ್ದೀರಲ್ಲ, ಈ ಮೊನ್ನೆ ಬಂದಿರೋದು ಕಾಟೇರ, ಎಷ್ಟು ಜನ ಪಿಕ್ಚರ್ ನೋಡಿದಾರ ಕೈ ಎತ್ತಬೇಕು. ಎಷ್ಟು ಜನ ನೋಡಿದ್ದೀರಾ? ಇಲ್ಲ, ಭಾಳ ಜನ ಕೈ ಎತ್ತಿಲ್ಲ, ನೋಡಿಲ್ಲ. ಯಾರು ನೋಡಿಲ್ಲ ದಯಮಾಡಿ ಕೇಳಿ. ನಾನು ಆ ಸಿನಿಮಾನ ನೋಡ್ತಾ ಇರ್ಲಿಲ್ಲ. ಭಾಳ ಜನ ಬಂದು ರೈತರುಗಳು ನಂತವ ಭಾಳ ಜನ ಪಿಕ್ಚರ್ ಯಾರು ನೋಡಿದ್ದಾರೆ ಅವ್ರು ನಂತ ಬಂದು ಹೇಳಿ, ಇಲ್ಲ ಸರ್ ನೀವು ಆ ಪಿಕ್ಚರ್ ನೋಡ್ಬೇಕು, ಭಾಳ ಚೆನ್ನಾಗಿ ಮಾಡಿದಾರಂತ ನನ್ಗೆ ಹೇಳ್ದಾದ್ಮೇಲೆ ನಾನು ಮಂತ್ರಿ ಆಗಿಬಿಟ್ಟು ಥಿಯೇಟರಲ್ಲಿ ಹೋಗಿ ಅವ್ರ ಪಿಕ್ಚರ್ ನೋಡಿದ್ದೀನಿ. ಆ 3.5 ಗಂಟೆ ಪಿಕ್ಚರ್ ಅದು ಯಾವ ಥರ ಟೈಮ್ ಹೋಯ್ತಂತ ನನ್ಗೆ ಗೊತ್ತಾಗಿಲ್ಲ. ನನ್ನ ಅನಿಸಿಕೆ ಅಷ್ಟು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂದರೆ ನಾವು ಯಾರೂ ನಿರೀಕ್ಷೆ ಮಾಡೋಕ್ಕಾಗಲ್ಲ. ದಯಮಾಡಿ ಆ ಸಿನಿಮಾ ಯಾರು ನೋಡಿಲ್ಲ ಅವ್ರು ಹೋಗಿ ನೋಡ್ಬೇಕಂತ ನಾನು ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊತೀನಿ.